Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P S C K A S ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ಅಧಿಸೂಚನೆ ಆಗಿತ್ತು ಸ್ನೇಹಿತರೆ. ಇದರ ಒಂದು ಎಕ್ಸಾಮು ಆಯಿತು, ರೀ ಎಕ್ಸಾಮು ಆಯಿತು ಮತ್ತು ಪ್ರಿಲಿಮ್ಸ್ ರಿಸಲ್ಟು ಸಹ ಬಂತು. ಈಗ ಅದರಲ್ಲಾಗಿರುವಂಥ ಅನ್ಯಾಯದ ವಿರುದ್ಧ ಹಲವಾರು ಅಭ್ಯರ್ಥಿಗಳ ಒಂದು ಹೋರಾಟದ ಏನಾಗಿತ್ತಪ್ಪ ಅಂತಂದರೆ, ಕೆ ಎಸ್ ಏನಿದೆ ಇದನ್ನು ರೀನೋಟಿಫಿಕೇಷನ್ ಮಾಡಬೇಕು ಅಂತೇಳಿ ಎಲ್ಲರ ಒಂದು ಹೋರಾಟವಾಗಿತ್ತು. ಆದರೆ ಇವತ್ತು ಅಂದರೆ ನಿನ್ನೆ ಅಥವಾ ನಿನ್ನೆ ಏನಾಯ್ತಪ್ಪ ಅಂತಂದರೆ, ಇದರ ಬಗ್ಗೆ ಒಂದು Exclusive update ಸಿಕ್ಕಿದೆ ಸ್ನೇಹಿತರೆ. ಆ ಒಂದು ಅಪ್ಡೇಟ್ ಏನು, ಅದರ ಅನುಸಾರ ನೋಡಿದರೆ ರೀನೋಟಿಫಿಕೇಶನ್ ಆಗುತ್ತಾ ಅಥವಾ ಇಲ್ವಾ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಇಲ್ಲಿವರೆಗೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡಿರ್ಬೋದು ಸ್ನೇಹಿತರೆ, ಇಲ್ಲಿ ಮುಖ್ಯಮಂತ್ರಿಯವರು ಉತ್ತರಿಸಿದ ಬಗ್ಗೆ ಅಂದರೆ ಅಧಿಶಿ ಅಧಿವೇಶನದಲ್ಲಿ ಇದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನ ಕೇಳಿ ಅವರು ಏನೇನು ಉತ್ತರ ನೀಡಿದ್ದಾರೆ ಎಂಬುದನ್ನು ನೀವು ನೋಡ್ಬೋದು. ಇಲ್ಲಿ ಪ್ರಶ್ನೆ ಒಂದರಲ್ಲಿ ಏನಿದೆಯಪ್ಪ ಅಂತಂದರೆ, ಕರ್ನಾಟಕ ಲೋಕಸೇವಾ ಆಯೋಗ ಇತ್ತೀಚೆಗೆ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿದೆ, ಹೊರಡಿಸಿದ್ದಲ್ಲಿ ಎಷ್ಟು ಹುದ್ದೆಗಳು ನೇಮಕಾತಿ ಅಧಿಸೂಚನೆ ಹೊರಡಿಸಿದೆ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಒಟ್ಟಾರೆ ಹುದ್ದೆಗಳು ಬಂದ್ಬಿಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳು, ಗ್ರೂಪ್ ಎ ಮತ್ತು ಗ್ರೂಪ್ ಬಿ. ಇದು ಬಂದ್ಬಿಟ್ಟು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಫೆಬ್ರವರಿ ಇಪ್ಪತ್ತಾರು ಕಳೆದ ಬಾರಿ ಬಂದಿತ್ತು. ಆಗಿದ್ದಲ್ಲಿ ಪ್ರಿಲಿಮ್ಸ್ ಪರೀಕ್ಷೆ ನಡೆ ನಡೆದಿದೆ ನಡೆದಿದ್ದಲ್ಲಿ ಎಷ್ಟು ಬಾರಿ ನಡೆಸಿದೆ, ಯಾವ ಕಾರಣಕ್ಕಾಗಿ ನಡೆಸಿದೆ ಎಂಬುದನ್ನು ಪ್ರಶ್ನೆ ಕೇಳಿತು. ಇದಕ್ಕೆ ಮುಖ್ಯಮಂತ್ರಿಗಳು ಏನು ಹೇಳಿದಾರಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆ ಎಸ್ ಪೂರ್ವ ಪರೀಕ್ಷೆ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೊದಲ ಬಾರಿ ನಡೆಸಲಾಗಿದ್ದು, ಸದರಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಭಾಷಾಂತರದಲ್ಲಿ ಆದ ಲೋಪದಿಂದಾಗಿ ಮರುಪರೀಕ್ಷೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಲಾಗಿರುತ್ತದೆ. ಅಂದರೆ ಎರಡು ಬಾರಿ ನಡೆಸಿದರು. ಆಗಸ್ಟಲ್ಲಿ ನಡೆಸಿದರು, ಆಗಸ್ಟ್ ಇಪ್ಪತ್ತೇಳಕ್ಕೆ. ಅಲ್ಲಿ ಮತ್ತೆ ಏನು ಭಾಷಾಂತರ ಒಂದು ಲೋಪದೋಷದಿಂದಾಗಿ ಮತ್ತೆ ಇಪ್ಪತ್ತೊಂಬತ್ತು ಹನ್ನೆರಡು ಈ ಒಂದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆಸಿದರು. ಮೂರನೇ ಪ್ರಶ್ನೆ ಏನಿದೆಪ್ಪ ಅಂದರೆ, ಮೊದಲ ಬಾರಿ ನಡೆಸಿದ ಪರೀಕ್ಷೆಯಲ್ಲಿ ಆದಂತಹ ತಪ್ಪುಗಳು ಯಾವುವು, ವಿವರ ನೀಡುವಂಥದ್ದು ಮತ್ತು ಈ ಪರೀಕ್ಷೆಗಳಿಗಾಗಿ ತಗುಲಿದ ವೆಚ್ಚ ಎಷ್ಟು ಅಂತೇಳಿ ಕೇಳಿದ್ದಾರೆ. ಇಲ್ಲಿ ನಿಮಗೆ ಅಷ್ಟೊಂದೇನು ಬರಲ್ಲ ಸ್ನೇಹಿತರೆ. ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ನೋಡ್ಬೋದು ನೀವು. ಮೊದಲ ಬಾರಿ ನಡೆಸಿದ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಪತ್ ಪ್ರಶ್ನೆಗಳ ಕನ್ನಡದ ಭಾಷಾಂತರದಲ್ಲಿ ಲೋಪಗಳು ಪರಿಶೀಲಿಸಲು ಮೂರು ಮೂವರು ವಿಷಯ ತಜ್ಞರೊಂದಿಗೊಳಗೊಂಡ ಸಮಿತಿಗಳನ್ನು ರಚಿಸಲಾಗಿತ್ತು.
ಸದರಿ ಸಮಿತಿಯ ವಿಷಯ ತಜ್ಞರುಗಳ ಪ್ರಶ್ನೆಗಳ ಭಾಷಾಂತರವನ್ನು ಪರಿಶೀಲಿಸಿ ಭಾಷಾಂತರದ ಲೋಪದಿಂದಾಗಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಐದು ಪ್ರಶ್ನೆಗಳು ಹಾಗೂ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಐದು ಪ್ರಶ್ನೆಗಳು ಕೀ ಉತ್ತರ ಪರಿಷ್ಕೃತಗೊಳಿಸಬೇಕಾಗಿರುತ್ತದೆ ಎಂಬ ಅಭಿಪ್ರಾಯವನ್ನು ನೀಡಿರ್ತಾರಂತೆ. ಓಕೆ, ಸದರಿ ಪರೀಕ್ಷೆ ನಡೆಸಿದಂಥ ಪರೀಕ್ಷೆಗೆ ಎಷ್ಟು ವೆಚ್ಚ ಆಯ್ತಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಇಷ್ಟು ಕೊಟ್ಟಿದ್ದಾರೆ ಅವರು. ಎಷ್ಟು? ಹದಿಮೂರು ಕೋಟಿ ನಲವತ್ತು ಲಕ್ಷದ ಮೂವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಖರ್ಚಾಗಿರ್ತದೆ ಅಂತೆ ಈ ಒಂದು ಪರೀಕ್ಷೆಗೆ. ನೆಕ್ಸ್ಟ್, ಎರಡನೇ ಬಾರಿ ಪರೀಕ್ಷೆಯಲ್ಲಾದ ತಪ್ಪುಗಳ್ಯಾವುವು ವಿವರ ನೀಡುವಂಥದ್ದು. ಈ ತಪ್ಪುಗಳು ಸರಿಪಡಿಸಲು ಇಲಾಖೆ ಆಯೋಗ ಕೈಗೊಂಡ ಕ್ರಮಗಳೇನು ಅಂತ ಕೇಸ್ ಕೇಳಿದ್ದಾರೆ. ಭಾಷಾಂತರದಲ್ಲಿ ಲೋಪವಿರುವುದಾಗಿ ತಿಳಿಸಲಾಗಿದ್ದ ಪ್ರಶ್ನೆಗಳು ಭಾಷಾಂತರವನ್ನು ಮತ್ತು ಕೀ ಉತ್ತರವನ್ನು ಪರಿಶೀಲಿಸಿ ಸಲುವಾಗಿ ಕರ್ನಾಟಕ ಲೋಕಸೇವಾ ಆಯೋಗವು ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು ಮತ್ತು ಸಹಾಯಕ ಪ್ರಾಧ್ಯಾಪಕರ ದರ್ಜೆಯಲ್ಲಿರುವ ಹದಿನೈದು ವರ್ಷಗಳಿಗೂ ಅಧಿಕ ಸೇವಾನುಭವ ಹೊಂದಿರುವ, ಉತ್ತಮ ಕನ್ನಡ ಭಾಷಾ ಜ್ಞಾನವನ್ನು ಹೊಂದಿರುವ ಹಾಗೂ ಆಯಾ ವಿಷಯಗಳಲ್ಲಿ ಪರಿಣಿತಿ ಹೊಂದಿರುವ ಮೂವರು ವಿಷಯ ತಜ್ಞರನ್ನೊಳಗೊಂಡ ಹನ್ನೆರಡು ವಿಷಯಗಳ ತಜ್ಞರುಗಳ ಸಮಿತಿ ರಚಿಸಿ ಅಭಿಪ್ರಾಯವನ್ನು ಪಡೆಯಲಾಗಿದ್ದು, ತಾಂತ್ರಿಕ ದೋಷದಿಂದಾಗಿ ಐದು ಪ್ರಶ್ನೆಗಳಿಗೆ ಕೃಪಾಂಕ ಹಾಗೂ ಒಂದು ಪ್ರಶ್ನೆಯ ಕೀ ಉತ್ತರವನ್ನು ಪರಿಷ್ಕರಿಸಬೇಕೆಂದು ತಿಳಿಸಿರ್ತಾರೆ. ಸದರಿ ಸಮಿತಿಯ ಅಭಿಪ್ರಾಯದಂತೆ ಅಂತಿಮ ಪರಿಷ್ಕೃತ ಕೀ ಉತ್ತರಗಳನ್ನೊಳಗೊಂಡ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗಿರ್ತದೆ ಹಾಗೂ ಮುಖ್ಯ ಪರೀಕ್ಷೆಗೆ ಅರ್ಹರಾದ ಅಭ್ಯರ್ಥಿಗಳ ಪಟ್ಟಿಯನ್ನು ಸಹ ಪ್ರಕಟಿಸಲಾಗಿದೆ ಅಂತೇಳಿ ಹೇಳಿದ್ದಾರೆ. ಈ ಸಂಬಂಧ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಖ್ಯ ಕಾರ್ಯದರ್ಶಿ ಅವರು ಅಧ್ಯಕ್ಷತೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರ ಇಪ್ಪತ್ನಾಲ್ಕರಂದು ಸಭೆ ನಡೆಸಿ ಗೆಜೆಟೆಡ್ ಪ್ರೊಬೇಷನರಿ ಪೂರ್ವಭಾವಿ ಮರುಪರೀಕ್ಷೆಯಲ್ಲಿಯ ಪ್ರಶ್ನೆ ಪತ್ರಿಕೆಯಲ್ಲಿನ ಕನ್ನಡ ಭಾಷಾಂತರದಲ್ಲಿನ ಉಂಟಾಗಿರುವ ಲೋಪದ ಕುರಿತು ಕನ್ನಡ ಅಭಿವೃದ್ಧಿ ಪ್ರಾಧಿಕ ಪ್ರಾಧಿಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕರ್ನಾಟಕ ಲೋಕಸೇವಾ ಆಯೋಗಗಳ ಸಹಯೋಗದೊಂದಿಗೆ ಒಂದು ಕನ್ನಡ ಭಾಷಾ ತಜ್ಞರ ಪೋಲ್ ಅನ್ನು ಮಾಡುವ ಸಂಬಂಧ ಚರ್ಚೆ ಚರ್ಚೆ ಮಾಡಿರ್ತಾರೆ ಅಂತೇಳಿ ಕೇಳಿ ಉತ್ತರ ನೀಡಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಪದೇ ಪದೇ ಪ್ರಿಲಿಮ್ಸ್ ಪರೀಕ್ಷೆಯನ್ನು ಬರೆದ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಲು ಕಾರಣವೇನು? ಈ ತಪ್ಪುಗಳು ಮಾಡಿದ ಅಧಿಕಾರಿಗಳು ಯಾರು ಯಾರು ಅಂತೇಳಿ ಪ್ರಶ್ನೆ. ಇದಕ್ಕೆ ಉತ್ತರ ಏನು ನೀಡಿದ್ದಾರೆ ಮುಖ್ಯಮಂತ್ರಿಯವರು ಅಂತಂದ್ರೆ, ಕರ್ನಾಟಕ ಲೋಕಸೇವಾ ಆಯೋಗವು ಈ ಹಿಂದಿನ ಪರೀಕ್ಷೆಗಳ ತುಲನಾತ್ಮಕವಾಗಿ ದತ್ತಾಂಶ ವಿಶ್ಲೇಷಣೆಯನ್ನು ನಡೆಸಿ ನಂತರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕನ್ನಡ ಮಾಧ್ಯಮದ ಪರೀಕ್ಷೆಯನ್ನು ತೆಗೆದುಕೊಂಡು ಮುಖ್ಯ ಪರೀಕ್ಷೆಗೆ ಅರ್ಹರಾದ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಸಂಖ್ಯೆಗೂ ಗೆಜೆಟೆಡ್ ಗೆಜೆಟೆಡ್ ಪ್ರೊಬೇಷನರಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕನ್ನಡ ಮಾಧ್ಯಮ ಪರೀಕ್ಷೆಯಲ್ಲಿ ತೆಗೆದುಕೊಂಡು ಅರ್ಹರಾಗಿದ್ದ ಸಂಖ್ಯೆಗೂ ಹೋಲಿಸಿದಲ್ಲಿ ಆರು ಪಾಯಿಂಟ್ ಐವತ್ತರಷ್ಟು ಹೆಚ್ಚಳವಾಗಿದ್ದು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಅನ್ಯಾಯವಾಗಿರುವುದಿಲ್ಲ. ಅದಕ್ಕೆ ಹೇಳಾರ ನೋಡ್ರಿ ಅವ್ರು, ಅದಕ್ಕಿಂತ ಜಾಸ್ತಿನೇ ಇಲ್ಲಿ ಅಭ್ಯರ್ಥಿಗಳನ್ನ ತೆಗೆದುಕೊಂಡಿವಿ, ಯಾವುದೇ ರೀತಿಯಾದಂಥ ಅನ್ಯಾಯ ಆಗಿಲ್ಲ ಅಂತೇಳಿ ಇಲ್ಲಿ ಉತ್ತರ ನೀಡಿದ್ದಾರೆ.
ನೆಕ್ಸ್ಟ್ ನೋಡ್ಬೋದು, ಈ ಪರೀಕ್ಷೆಯಲ್ಲಿ ಪರೀಕ್ಷೆಯ ಪ್ರಶ್ನೆಗಳ ಕನ್ನಡ ಭಾಷಾಂತರದಲ್ಲಿ ಉಂಟಾಗಿದೆ ಎನ್ನಲಾದ ಲೋಪಗಳನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಮುದ್ರಿಸಿದ ಮುದ್ರಕರು ಎಸಗಿದ ಮುದ್ರಣ ದೋಷದಿಂದ ಉಂಟಾಗಿರುತ್ತದೆ ಹಾಗೂ ಭಾಷಾಂತರದಲ್ಲಿ ಪರಿಶೀಲಿಸಿ ಅಭಿಪ್ರಾಯದ ವಿಷಯ ತಜ್ಞರುಗಳ ಸಮಿತಿಯ ಕೆಲವು ಪ್ರಶ್ನೆಗಳಲ್ಲಿ ಯಾವುದೇ ಭಾಷಾಂತರ ವ್ಯತ್ಯಾಸವಿರುವುದಿಲ್ಲವೆಂದು, ಕೆಲವು ಪ್ರಶ್ನೆಗಳಲ್ಲಿ ಕಾಗುಣಿತಾಕ್ಷರಗಳ ಮುದ್ರಣ ದೋ ಲೋಪದೋಷದಿಂದಾಗಿ ಕೆಲವು ಪ್ರಶ್ನೆಗಳು ವ್ಯತ್ಯಾಸವಿದ್ದರೂ ಸಹ ಪ್ರಶ್ನೆಯ ಅರ್ಥೈಸಿಕೊಂಡು ಕೀ ಉತ್ತರಗಳನ್ನು ಗುರುತಿಸಬಹುದಾಗಿದೆ ಎಂಬ ಅಭಿಪ್ರಾಯವನ್ನು ನೀಡಿದರು ಅವರ ಮುಖ್ಯಮಂತ್ರಿ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಪ್ರಸ್ತುತ ಸದರಿ ಪರೀಕ್ಷೆ ರದ್ದುಪಡಿಸಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವ ಕುರಿತು ಸರ್ಕಾರದ ಸ್ಪಷ್ಟ ನಿಲುವೇನು ಅಂತ ಕೇಸ್ ಕೇಳ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ, ನೀವು ಚ ನೋಡ್ಬೋದು. ಈಗ ನೀವು ರೀನೋಟಿಫಿಕೇಶನ್ ಮಾಡ್ತಿರೋ ಅಲ್ವಾ ಇಲ್ವಾ ಅಂತೇಳಿ ಪ್ರಶ್ನೆ. ಇದಕ್ಕೆ ಮುಖ್ಯಮಂತ್ರಿ ಅವರು ಏನು ನೀಡಿದಾರಪ್ಪ ಅಂತಂದ್ರೆ, ಸದರಿ ಪರೀಕ್ಷೆಯನ್ನು ರದ್ದುಪಡಿಸಿ ಹೊಸ ಹೊಸದಾಗಿ ಅಧಿಸೂಚನೆ ಹೊರಡಿಸುವ ಕುರಿತು ಯಾವುದೇ ಪ್ರಸ್ತಾವನೆ ಇಲ್ಲ ಅಂತೇಳಿ ಹೇಳಿದ್ದಾರೆ ಸ್ನೇಹಿತರೆ. ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡ್ಬೋದು, ಆಯೋಗದ ಸುಧಾರಣೆಗಾಗಿ ಬೇರೆ ಬೇರೆ ರಾಜ್ಯಗಳ ಮಾದರಿಯಲ್ಲಿ ಯಾವುದಾದ್ರೂ ಒಂದು ವರದಿಯನ್ನು ಸ್ವೀಕರಿಸಲಾಗಿದೆ. ಸ್ವೀಕರಿಸಿದ್ದರೆ ಆ ವರದಿ ಅಂಶಗಳ ಕುರಿತು ವಿವರ ನೀಡುವುದು. ಕರ್ನಾಟಕ ಲೋಕಸೇವಾ ಆಯೋಗದ ಮಾನ್ಯ ಅಧ್ಯಕ್ಷರು ಮತ್ತು ಸದಸ್ಯರು ಕೇಂದ್ರ ಲೇಖ ಕೇಂದ್ರ ಲೋಕಸೇವಾ ಆಯೋಗ ಮತ್ತು ಕೇರಳ ಲೋಕಸೇವಾ ಆಯೋಗಕ್ಕೆ ಭೇಟಿ ನೀಡಿ ಸದರಿ ಲೋಕಸೇವಾ ಆಯೋಗಗಳಲ್ಲಿ ಅನುಸರಿಸಲಾಗುತ್ತಿರುವಂತಹ ನೇಮಕಾತಿ ಪ್ರಕ್ರಿಯೆಗಳ ಬಗ್ಗೆ ವರದಿ ಸಲ್ಲಿಸಿರುತ್ತಾರೆ. ಸದರಿ ವರದಿಯ ಪ್ರತಿಗಳನ್ನು ಅನುಬಂಧದಲ್ಲಿ ನೀಡಲಾಗಿದೆ. ಅವುಗಳನ್ನೆಲ್ಲ ನೀವು ಕೆಳಗೆ ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು, ರೀನೋಟಿಫಿಕೇಶನ್ ಮಾಡೋಕ್ಕೆ ಯಾವುದೇ ರೀತಿಯಾದಂಥ ಪ್ರಸ್ತಾವನೆ ಇಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿ ಹೇಳಿರುವಂಥದ್ದು ಸ್ಪಷ್ಟವಾಗಿರುತ್ತದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಇದರ ಬಗ್ಗೆ ಇನ್ನೂ ಏನಾದರೂ ಮಾಡ್ತಾರೋ ಗೊತ್ತಿಲ್ಲ. ಯಾಕಂತಂದರೆ ಇದರ ಬಗ್ಗೆ ಆಲ್ರೆಡಿ ಒಂದು ಅಪ್ಲೈ ಮಾಡೋಕ್ಕೆ ಆಪ್ಷನ್ನು ಸಹ ಕೊಟ್ಟಿರು, ಅದರ ಡೇಟ್ ಸಹ ಎಕ್ಸ್ಟೆಂಡ್ ಮಾಡಿದರು. ಈಗ ಮೇನ್ಸ್ ಎಕ್ಸಾಮ್ ಸಹ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಆ ಒಂದು ಕಾರಣಕ್ಕಾಗಿ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇದು ಇದರ ಬಗ್ಗೆ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.